ಸಿಂಹರಾಶಿ ಪ್ರತಿ ವರ್ಷ ಫಲದಲ್ಲೂ, ಅದರಲ್ಲೂ ಈ ವರ್ಷ ಫಲಕ್ಕೂ, ಅದರಲ್ಲೂ ವಿಶೇಷವಾಗಿರ್ತಕ್ಕಂಥ ಈ ವರ್ಷ ಇದೆಯಲ್ಲ, ಕಳೆದ ವರ್ಷಕ್ಕೂ ಈ ವರ್ಷಕ್ಕೂ ಆಲೋಚನೆ ಮಾಡಿದ್ರೆ ನಿಮ್ಮ ಗರ್ಜನೆ ಇದೆ, ಆದ್ರೆ ನಿಮ್ಮ ಗರ್ಜನೆಗೆ ಮುಂದೆ ನಿಲ್ಲುವಂಥವರಿಲ್ಲ. ಪ್ರತಿ ಕಾಲ ಎಲ್ಲೇ ಹೋದ್ರೂ ಸೆಂಟರ್ ಆಫ್ ಅಟ್ರಾಕ್ಷನ್ ನೀವೇ. ಸಿಂಹರಾಶಿಯವ್ರದ್ದು ಏನಪ್ಪಾ ಗುಣ ಅಂದ್ರೆ, 10 ಜನಗಳ ಮಧ್ಯದಲ್ಲಿ ಹೋದ್ರೆ ನಾನ್ ಕಾಣಬೇಕು, ನಾನ್ ಹೇಳ್ದಂಗ ಆಗ್ಬೇಕು, ನನ್ನ ಮಾತಿನಂತೆ ನಡಿಬೇಕು, ನಾನು ಹಾಕಿದ ಗೆರೆ ದಾಟಬಾರದು, ನಾನು ಹಿಡಿದ ಕೆಲಸ ಆಗ್ಬೇಕು, ನನಗೆ ಯಾರು ಅಡ್ಡಿ ಬರಬಾರದು, ಇಂತಹ ಮನಸ್ಥಿತಿ ನಿಮ್ಮದಾಗಿರುತ್ತೆ. ಆದ್ರೆ ಸಿಂಹರಾಶಿಯವರಿಗೆ ಈ ಬಾರಿ ಇರ್ತಕ್ಕಂತಹ ಮುಂದಿನ 6 ತಿಂಗಳ ತನಕ ಕುದುರೆ ಮೇಲೆ ಇರ್ತೀರಿ. ಆದ್ರೆ ಕುದುರೆಗೆ ಮೇವಿಲ್ದಿರ ಓಡಿಸೋದ್ರಿಂದ ಆಯಾಸ ಆಗ್ತಾ ಇರೋದು, ಅಂದ್ರೆ ವೇಗ ಕಡಿಮೆ ಆಗುತ್ತೆ. ನಿಮ್ಮ ವೇಗ ಕಡಿಮೆ ಆಯ್ತು ಅಂತ ನಿಮ್ಮ ಮನಸ್ಸಿಗೆ ಗೊತ್ತಾಗತ್ತೆ, ಆದ್ರೂ ಬಿಡಲ್ಲ, ಮಂಡೆ ಹಠ, ನೀವು ಮುಂದೆ ನಡೀತಾನೆ ಇರ್ತೀರಿ. ಆದ್ರೆ ಸರ್ಕಾರದಲ್ಲಿ ಕೆಲಸ ಮಾಡ್ತಕ್ಕಂಥವ್ರಿಗೆ, ರಾಜಕೀಯ ವ್ಯಕ್ತಿಗಳಿಗೆ, ಕಲಾವಿದರಿಗೆ, ಹಾಗೆ ಚಿತ್ರರಂಗದಲ್ಲಿರ್ತಕ್ಕಂಥವ್ರಿಗೆ, ಸಿಂಹ ರಾಶಿಯಲ್ಲಿರ್ತಕ್ಕಂಥವ್ರು ಒಂದು ದೇವಿಯ ಉಪಾಸನೆ ಮಾಡ್ತಾರೆ, ವಿಶೇಷವಾಗಿರ್ತಕ್ಕಂಥ ಒಂದು ಮಂತ್ರಾನುಷ್ಠಾನವನ್ನು ತಗೊಂಡು ಅಥವಾ ಒಂದು ಸಿದ್ಧಿಯನ್ನ ಸಿದ್ಧಿಪಡಿಸಿಕೊಂಡು ಒಂದಷ್ಟು ಪುಣ್ಯಕ್ಷೇತ್ರಗಳಲ್ಲಿ, ತೀರ್ಥಕ್ಷೇತ್ರಗಳಲ್ಲಿ ಆಗಿಂದಾಗ್ಲೇ ಒಂದೊಂದು ರಾತ್ರಿ ಮಲಗಿದ್ರು ಅಲ್ಲಿ ದೇವರ ಆಶೀರ್ವಾದ ಪಡಿತಕ್ಕಂಥದ್ದು ಬಹಳ ಉತ್ತಮ. ಯಾಕೆಂದ್ರೆ ಸಭೆ ಸಮಾರಂಭ ಎಲ್ಲೇ ಹೋದ್ರೂ ನಿಮ್ಮ ಮಾತು ನಡಿಬೇಕು ಎಂಬತಕ್ಕಂಥ ಆಸೆ ನಿಮ್ಮದು. ನೀವು ಹಾಕುವ ಹೆಜ್ಜೆ ಅತ್ಯುತ್ತಮವಾಗಿರ್ಬೇಕು, ಧರ್ಮ ಮಾರ್ಗದಲ್ಲಿರ್ಬೇಕು, ಧರ್ಮನ ಕೈ ಹಿಡಿದು ನಡೆಸುವಂತದ್ದಾಗಿರ್ಬೇಕು. ಹಾಗೆ ಅಧರ್ಮಕ್ಕೆ ಯಾವತ್ತೂ ಜಯ ಇಲ್ಲ, ಅಧರ್ಮ ಯಾವತ್ತೂ ನಿಮ್ಮದಾಗಬಾರ್ದು, ನೀವು ಧರ್ಮ ಮಾರ್ಗದಲ್ಲಿರ್ಬೇಕು. ಸಿಂಹರಾಶಿ ಸಿಂಹ ಲಗ್ನದಲ್ಲಿರ್ತಕ್ಕಂಥವ್ರು ಗೋಧಿ ಮತ್ತು ಬೆಲ್ಲ ಇದನ್ನ ಪೂಜೆ ಮಾಡಿ ಒಂದು 9 ಭಾನುವಾರ ಗೋಧಿಯಿಂದ ಮಾಡಿರ್ತಕ್ಕಂಥ ಪದಾರ್ಥಗಳನ್ನು ತೆಗೆದುಕೊಂಡು ಅದನ್ನ ಸಣ್ಣ ಮಕ್ಕಳಿಗೆ ವಿನಿಯೋಗ ಮಾಡೋದ್ರಿಂದ ಹೆಚ್ಚಿನ ಫಲಾಫಲಗಳನ್ನ ತಾವು ಸಿದ್ಧಿಪಡಿಸ್ಕೊಳ್ತೀವಿ. ಒಳ್ಳೇದಾಗ್ಲಿ, ಶುಭವಾಗ್ಲಿ.